ಹರಿಗೀತಿರಿಯಂ ಪರಮಾದರತ ಪರಲೋಕ ವಿಲೋಕನ ಸೂರ್ಯ ನಿಭಾ ಹರಿಭಕ್ತಿ ವಿವರ್ಧನ ಶೌಂಡತಮ. ಆನಂದ ತೀರ್ಥ ಮುನೀಂದ್ರ ಕೃತ ಹರಿಗೀತಿರಿಯಂ ಪರಮಾದರತ. ಆನಂದ ತೀರ್ಥರೆಂಬ ಮುನಿಗಳಲ್ಲಿ ಹಿರಿಯನಾದವ ನಡೆಸಿದ ಪರಮಾತ್ಮನ ಗೀತಿ, ಹರಿಗೀತಿ, ಪರಮಾತ್ಮನ ಸ್ತುತಿ ಇದೇನಿದೆ ಇದು ಆದರತಃ, ಪರಮ ಆದರತಃ, ಅತ್ಯಂತ ಪ್ರೀತಿಯಿಂದ ಯಾರು ಹಾಡ್ತಾನೋ, ಆದರ ಅಂದ್ರೆ ಮನಸ್ಸಿಟ್ಟು ಗಮನ ಕೊಟ್ಟು, ಪರಲೋಕ ವಿಲೋಕನ ಸೂರ್ಯ ನಿಭಾ, ಉತ್ತಮವಾದ ಭಗವಂತನ ಲೋಕದ ಬಾಗಿಲನ್ನ ತೆರೆದು ತೋರಿಸುವ ಬೆಳಕಿನ ಕಿರಣವಾಗಿ ಈ ಸ್ತುತಿ ಇದೆ. ಈ ಸ್ತುತಿ ಭಗವಂತನ ಲೋಕದ ಬಾಗಿಲನ್ನ ತೆರೆದು ತೋರಿಸುತ್ತೆ. ಇವನದನ್ನು ಹೇಳಿದ್ರೆ ಒಳಗೆ ಹೋಗ್ಬೋದು. ಅದರಿಂದಾಗಿ ಹರಿಭಕ್ತಿ ವಿವರ್ಧನ ಶೌಂಡತಮ, ಇಷ್ಟು ದೊಡ್ಡ ಬೆಳಕು ಇನ್ನೊಂದಿಲ್ಲ. ಹರಿಭಕ್ತಿ ವಿವರ್ಧನ ಬೆಳಕು ಬಹಳಷ್ಟಿದೆ, ತೀವ್ರವಾಗಿ ಕಣ್ಣು ಚುಚ್ಚುವಂತದ್ದು ಇದೆ, ಮೈ ಸುಡುವಂತದ್ದು ಇದೆ. ಆದ್ರೆ ಭಕ್ತಿ ಕೊಡುವಂತದ್ದು ಅಂತ ಬೆಳಕಿದ್ರೆ ಅದು ಈ ಸ್ತುತಿಗಳು ಮಾತ್ರ. ಅದರಿಂದಾಗಿ ಪರಲೋಕ ವಿಲೋಕನ ಸೂರ್ಯ ನಿಭಾ, ಪರಲೋಕದ ವಿಶಿಷ್ಟವಾದ ಅವಲೋಕನಕ್ಕೆ ಸೂರ್ಯನ ಕಿರಣಗಳಂತೆ ಬೆಳಕು ಚೆಲ್ಲುವಂಥದ್ದು ಈ ಹರಿಗೀತಿ. ಅಷ್ಟೇ ಅಲ್ಲ, ಈ ಹರಿಗೀತಿ ಹರಿಭಕ್ತಿ ವಿವರ್ಧನ ಶೌಂಡತಮ, ನಾರಾಯಣನ ಮೇಲಿನ ಎತ್ತರದ ಅಭಿಪ್ರಾಯವನ್ನ ಇನ್ನಷ್ಟು ಇನ್ನಷ್ಟು ಶಾಸ್ತ್ರೀಯವಾಗಿ ವಿರೋಧಗಳ ಎಲ್ಲ ಗೋಡೆಗಳನ್ನ ಕಳಚಿ ಬೇರೆ ಯಾವ ಚಿಂತನೆಗಳ ಮೇಲೂ ಕೋಪ ಮಾಡಿಕೊಳ್ಳದೆ ನಮ್ಮತನವನ್ನ ಉಳಿಸಿಕೊಳ್ಳುವ ದೊಡ್ಡದಾದ ಸತ್ಯವನ್ನ, ದೊಡ್ಡದಾದ ತತ್ವವನ್ನ ತಿಳಿಸಿಕೊಡುವಂತಹ ಬೆಳಕಿದು ಅಂತ ಆಚಾರ್ಯರು ನಿರೂಪಣೆ ಮಾಡ್ತಾ ಇದ್ದಾರೆ. ಯಾವುದೇ ತತ್ವವನ್ನ ತಿಳಿದಾಗ ಅವನಿಗೆ ಬೇರೆ ತತ್ವದ ಬಗ್ಗೆ ಕೋಪ ಬರುತ್ತೆ, ಅಸಖ್ಯ ಬರುತ್ತೆ ಅಂದ್ರೆ ಅವನು ಆ ತತ್ವವನ್ನು ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂತ ಅರ್ಥ. ಯಾಕಂದ್ರೆ ಅದರ ಪಾಡಿಗೆ ಅದು ಇರುತ್ತೆ, ಇದ್ರ ಪಾಡಿಗೆ ಇದು ಇರುತ್ತೆ. ನಮ್ಗೆ ಬೇಕಾದ್ ಯಾವುದು, ನಾವು ಆಯ್ಕೆ ಮಾಡ್ಕೊಂಡು ಸಾಗಬೇಕಾದ್ ಯಾವುದು, ಅದು ಅವನಿಗೆ ಗೊತ್ತಿರಬೇಕು. ಬದುಕಿನ ಎಲ್ಲ ಬವಣೆಗಳನ್ನು ಕೂಡ ದಾಟಿ ಆಚೆ ಹೋಗ್ಬೇಕು ಅನ್ನೋದಕ್ಕೇನೆ ತಾನೇ ಎಲ್ಲರ ಪ್ರಯತ್ನ. ಆ ಪ್ರಯತ್ನದಲ್ಲಿ ಕೆಲವರು ಸಾತ್ವಿಕವಾದ ದಾರಿಯನ್ನು ತುಳಿತಾರೆ, ಕೆಲವರು ರಾಜಸಿಕವಾದ ದಾರಿಯನ್ನು ತುಳಿತಾರೆ, ಕೆಲವರು ಒಟ್ಟು ಹೇಗಾದ್ರೂ ಪಾರಾಗ್ಬೇಕು ಅಂತ ಆ ದಾರಿ ಯಾವುದು ಅಂತ ನೋಡದೆ ಒಟ್ಟು ತುಳ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಅದು ಗುರಿ ಎಲ್ಲಿಗೆ ಮುಟ್ಟಿಸುತ್ತೆ, ಕೊನೆ ಎಲ್ಲಿಗೆ ಬಂದು ಕಾಣುತ್ತೆ, ಇದು ಅವನಿಗೆ ಹೋಗಿ ಮುಟ್ಟುವ ತನಕವೂ ಗೊತ್ತಾಗುದಿಲ್ಲ. ಕೆಲವೊಂದ್ ಸರ್ತಿ ಅಡ್ಡದಾರಿ ಹಿಡಿದಿರ್ತಾರೆ, ಅದು ಎಂಡಾಗುತ್ತೆ ರೋಡು, ಆದ್ರೆ ವಾಪಸ್ ಬರ್ಲಿಕ್ಕೆ ಇಲ್ಲ, ಅದು ಒನ್ ವೇ ಆಗಿಬಿಟ್ಟಿರುತ್ತೆ. ಆದ್ರಿಂದಾಗಿ ಆದಷ್ಟು ಆದಷ್ಟು ಮನಸ್ಸನ್ನ ತೆರೆದಿಟ್ಟುಕೊಂಡು ಸಾಕ್ತಾ ಹೋದ್ರೆ ಆವಾಗ ದೊಡ್ಡವರ ಹಿರಿಯರ ಅನುಗ್ರಹ ನಮಗಾಗಿ, ನಾವೆಲ್ಲೋ ದಾರಿ ತಪ್ತಾ ಇದ್ರೆ ಅವರೇ ಕರೆದು ಮಾತಾಡಿಸಿ, ಅಲ್ಲೆಲ್ಲ ಹೋಗ್ತೀವೋ ಬಾರ ಈ ಕಡೆ ಅಂತ ಕರೆದು ನಮ್ಮನ್ನ ಸರಿಯಾದ, ಅಂದ್ರೆ ನಾವು ದೊಡ್ಡವರನ್ನ ಪ್ರೀತಿಸುವ ಗೌರವಿಸುವ ಅಷ್ಟಾದ್ರೂ ಭಾವ ಇದ್ರೆ ತಪ್ಪುವ ದಾರಿಯನ್ನ ತಪ್ಪಿಸ್ಲಿಕ್ಕೆ ಬಹಳ ಜನ ಕೈ ಕೊಡ್ತಾರೆ. ಇಲ್ಲ ಅಂದ್ರೆ ದಾರಿ ತೋರಿಸ್ತೇನೆ ಅಂತ ಕೈ ಕೊಡ್ತಾರೆ, ಆಮೇಲೆ ಕೈಯೇ ಕೊಡ್ತಾರೆ. ಇದು ದುಸ್ಥಿತಿ. ಇದಾಗದಂತೆ ನಮಗೆ ಭಗವಂತನ ತಿಳಿವು, ಶರಣಾಗತಿ, ಅವನಲ್ಲಿ ಭಕ್ತಿ ಅತ್ಯಂತ ಮುಖ್ಯವಾದದ್ದು ಅನ್ನೋದನ್ನ ಈ ಪದ್ಯಗಳ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ಅದರ ಭಾವಾನುವಾದ ಹೀಗಿದೆ. ಆನಂದ ತೀರ್ಥನೆಂಬ ಹಿರಿಯ ಮುನಿಯು ಘನವೆತ್ತ ಭಕ್ತಿಯಿಂದ ರಚಿಸಿದಂತ ಹರಿಯ ಮಹಿಮೆ ನುಡಿದ ಹಾಡು, ನುಡಿವ ಹಾಡು. ಹರಿಯ ಲೋಕವನ್ನು ತೋರೆ ಸೂರ್ಯನಂಥ ಬೆಳಕಿದು, ಹರಿಯ ಭಕ್ತಿಯನ್ನು ಬೆಳಗ್ಗೆ ಇನ್ನಿಲ್ಲದ ಬೆಳಕಿದು, ಇನ್ನಿಲ್ಲದ ಛಳಕಿದು. ಆನಂದ ತೀರ್ಥರೆಂಬ ಹಿರಿಯ ಸನ್ಯಾಸಿಯು ಬಹಳ ಮನಸ್ಸೆಲ್ಲ ಮೈಯೆಲ್ಲ ಬಗ್ಗಬಹುದಾದ ಭಕ್ತಿಯಿಂದ ರಚಿಸಿದ ಹಾಡು. ಬೇರೆ ಭಾರದ ವಸ್ತುವನ್ನೇ ಎತ್ತುವಾಗ ದೇಹಕ್ಕೆ ಅದು ಭಾರ ಅಂತ ಅನ್ಸಲ್ಲ, ಆದ್ರೆ ಭಕ್ತಿಯಿಂದ ದೇಹ ಬಾಗುವಾಗ ಭಾರ, ಅದು ಭಗವಂತನ ಮಹಿಮೆಯ ಭಾರ. ಹಾಗಾಗಿ ಹರಿಯ ಮಹಿಮೆಯ ನುಡಿವ ಹಾಡು ಇದು. ಪರಮಾತ್ಮನ ತಿಳಿವನ್ನ ಹೇಳಿಕ್ಕೋಸ್ಕರ ಹೇಳಿದ ಹಾಡು ಹೊರತು ಯಾರ ಬೇರೆಯವರ ಉಳಿದವರ ಬಗ್ಗೆ ಕೆಣಕ್ಲಿಕ್ಕಾಗ್ಲಿ, ಕುಣಿಸ್ಲಿಕ್ಕಾಗ್ಲಿ, ಅಣಕಿಸ್ಲಿಕ್ಕಾಗ್ಲಿ ಹೇಳಿದ ಮಾತಲ್ಲ. ನಮ್ಗೆ ಬೇಕಿರುವುದು ಭಗವಂತನ ತಿಳಿವು. ಅದು ಸ್ವಚ್ಛವಾಗಿ ಎಷ್ಟು ಬರುತ್ತೋ ಆ ಸ್ವಚ್ಛತೆ ನಮ್ಮಲ್ಲಿ ಎಷ್ಟು ಮನಸ್ಸಿಗೆ ಹೌದು ಅಂತ ಅನ್ನಿಸುತ್ತೋ ಆಗ ಅದರ ಪ್ರತಿಬಿಂಬ ಅನ್ನೋದು, ಪರಮಾತ್ಮನ ಪರಿಚಯ ಅನ್ನೋದು ಹೆಚ್ಚು ಹೆಚ್ಚು ಸಕಾರಾತ್ಮಕವಾಗಿ ನಮ್ಮನ್ನ ಬೆಳೆಸತ್ತೆ. ಮುಖ್ಯವಾಗಿ ಭಗವಂತನ ಲೋಕದ ಕಡೆಗೆ ದಾರಿಯನ್ನ ತೋರುವಂತಹ ಸೂರ್ಯನ ಬೆಳಕಾಗಿ ನಮಗೆ ಎಲ್ಲವೂ ಬೆಳಕಾಗುತ್ತೆ. ನಮ್ಮ ಯೋಚನೆ ಸ್ವಚ್ಛವಾದಾಗ ನಮ್ಗೆ ಶತ್ರುಗಳು ಕಾಣಲ್ಲ. ತೊಂದರೆ ಮಾಡಿದವನು ಕೂಡ ನಮ್ಮ ಪ್ರಾರಬ್ಧವನ್ನು ಕಳೆದ ಅಂತ ಅವನಿಗೆ ಕೃತಜ್ಞತೆ ಅರ್ಪಿಸುವ ಹಾಗಾಗುತ್ತೆ. ದಾರಿ ತಪ್ಪಿಸಿದಾಗಲೂ ನಾನು ಇನ್ಯಾರದ್ದು ತಪ್ಪಿಸಿದ ದಾರಿಯ ಕಾರ್ಯ ಇವತ್ತಿಗೆ ಕೊನೆಯಾಯಿತು, ಮತ್ತೆ ಅಂತಹ ಒಂದು ಅನುಭವದ ಪಾಠಕ್ಕಾಗಿ ಅನುಭವದ ಅಡುಗೆಯ ಮಾಡಿ ಅದಕ್ಕೆ ಅನುಭವಿಗಳು ನೀವೆಲ್ಲ ಕೂಡಿ ಅಂತ ದಾಸರು ನೆನಪಿಸಿಕೊಂಡ ಹಾಗೆ ಅವರ ಬಗ್ಗೆ ಕೋಪ ಮಾಡಿಕೊಳ್ಳದೆ ಅದನ್ನ ಮತ್ತೆ ಬಿಟ್ಟು ಮುಂದೆ ಸಾಗುವಂತಹ ಭಕ್ತಿಗೆ ಕಾರಣವಾದಂತಹ ಮೈಯೆಲ್ಲ ಒಂದ್ಸರ್ತಿ ರೋಮಾಂಚಗೊಳಿಸುವಂತಹ ಬೆಳಕನ್ನ ತೋರುವ ಹಾಡಿದು ಅಂತ ಈ ಹಾಡಿನ ಮಹತ್ವವನ್ನು ನಿರೂಪಣೆ ಮಾಡಿದ್ರು. ಮುಂದೆ ಮತ್ತೊಂದು ಸುಂದರವಾದ ಹಾಡು, ಅದು ಧ್ಯಾನಕ್ಕೆ ಅನುಕೂಲಕರವಾದಂತಹ ರೀತಿಯಲ್ಲಿ ನಿರೂಪಣೆಗೊಂಡಿದೆ. ಪ್ರಾರ್ಥನೆ, ಸುಂದರವಾದ ಪ್ರಾರ್ಥನೆ ಏನು ಅಂತಂದ್ರೆ, ನಮಗೆ ನಿನ್ನ ಚರಿತ್ರೆಯನ್ನ ತಿಳ್ಕೊಳ್ಳುವ ಶಕ್ತಿ ಇಲ್ಲಪ್ಪ, ನೀನೇ ನಿನ್ನ ಚರಿತೆಯನ್ನ ನನಗೆ ತಿಳಿಸಿಕೊಡ್ಬೇಕು. ಇದು ಶರಣಾಗತಿಯ ಪದ್ಯ. ಅದರ ಭಾವ ಅನುವಾದ ನಾನೇ ನೋಡೋಣ, ಅದರ ಸಾಲನ್ನು ಮಾತ್ರ ಒಂದೆರಡು ಹೇಳ್ತೇನೆ. ಅವನ ಶ್ರೀಪತಿರ ಪ್ರತಿರಧಿಕೇಶಾದಿಭವಾದೇ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ಸುರವಂದ್ಯಾಧಿಪ ಸದ್ವರ ಭರಿತಾಶೇಷ ಗುಣಾಲಂ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ. ಈ ಪದ್ಯದ ಸಾರದ ಭಾವವನ್ನು ಮತ್ತೆ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.